ನಮ್ಮ ಬದುಕು ತುಂಬ ಚಿಕ್ಕದು, ಎಲ್ಲ ತಪ್ಪುಗಳನ್ನು ನಾವೇ ಮಾಡಿ ಪಾಠ ಕಲಿಯುವಷ್ಟು ದೊಡ್ಡದಲ್ಲ. ಬುದ್ಧಿವಂತರು ಇನ್ನೊಬ್ಬರ ಬದುಕಿನಿಂದ ಕೂಡ ಏನು ಮಾಡಬೇಕು, ಏನು ಮಾಡಬಾರದು ಎಂಬ ನೀತಿ ಪಾಠವನ್ನು ಕಲಿತು ಬಲಿಷ್ಠವಾಗಿ ಆನಂದವಾಗಿ ಬದುಕಬೇಕಂತೆ. ನಾವು ಚಾಣಕ್ಯ ನೀತಿಯನ್ನು ಕೇಳಿದ್ದೀವಿ. ಅದಕ್ಕಿಂತ ಪ್ರಾಚೀನವಾದ ವಿದುರ ನೀತಿ ಅಂತ ಒಂದಿದೆ. ಮಹಾಭಾರತದಲ್ಲಿ ಹುಟ್ಟಿನಿಂದ ಹೊರಗಣ್ಣನ್ನು, ಪುತ್ರ ವ್ಯಾಮೋಹದಿಂದ ಒಳಗಣ್ಣನ್ನು ಕುರುಡು ಮಾಡಿಕೊಂಡಿದ್ದ ಧೃತರಾಷ್ಟ್ರನಿಗೆ ನಿದ್ರೆ ಬರೋದಿಲ್ಲ. ಆ ಸಮಯದಲ್ಲಿ ವಿದುರ ಮಹಾಜ್ಞಾನಿ ಕೆಲವು ಬದುಕಿನ ನೀತಿ ಪಾಠಗಳನ್ನು ಮಾಡ್ತಾನೆ. ಇದು ಪ್ರತಿಯೊಬ್ಬರೂ ತಿಳ್ಕೋಬೇಕು. ಯಾರು ತಿಳ್ಕೊಂಡು ಅನುಸರಿಸಿ ಬದುಕುತ್ತಾರೆ ಅವರು ಬಲಿಷ್ಠವಾಗಿ ಆನಂದವಾಗಿ ಬದುಕುತ್ತಾರೆ ಎಂಬುದು ಎಲ್ಲ ಹಿರಿಯರ ಅನುಭವ. ಈ ವಿದುರ ನೀತಿಯನ್ನು ಕನ್ನಡದಲ್ಲಿ ನಾನು ಇದೇ ಫೆಬ್ರವರಿ 21ನೇ ತಾರೀಕಿಂದ ಒಂದು ತಿಂಗಳು ಪ್ರತಿ ಬುಧವಾರ ಮತ್ತು ಗುರುವಾರ ಸಂಜೆ 7ರಿಂದ 7:45ವರೆಗೆ ಗೂಗಲ್ ಮೀಟ್ ಆನ್ಲೈನಲ್ಲಿ ಪಾಠ ಮಾಡ್ತಾಯಿದ್ದೀನಿ. ಇದಕ್ಕೆ ಯಥಾಶಕ್ತಿ ಗುರುದಕ್ಷಿಣೆಯನ್ನು ಕೊಟ್ಟು ಯಾರು ಬೇಕಾದರೂ ಜಾಯ್ನ್ ಆಗ್ಬೋದು. ತಕ್ಷಣ ಕೆಳಗೆ ಕೊಟ್ಟಿರೋ Watsapp ನಂಬರ್ಗೆ Watsapp ಮಾಡಿ ನಿಮ್ಮ ರಿಜಿಸ್ಟ್ರೇಷನ್ನ ಮುಗಿಸಿಕೊಳ್ಳಿ. ನಿಮ್ಮನ್ನು ಒಂದು Watsapp ಗ್ರೂಪ್ಗೆ ಹಾಕ್ತಾರೆ, ಅಲ್ಲಿ ಪಾಠ ಆಗುವ ಗೂಗಲ್ ಮೀಟ್ ಲಿಂಕ್ನ ಹಂಚಿಕೊಳ್ತಾರೆ. ನೀವು ಜಾಯ್ನ್ ಆಗಿ ಇನ್ನೊಬ್ಬರಿಗೆ ಹಂಚಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭ ದಿನ.